ಆರೋಹ ಫಿಲ್ಮ್ಸ್ ಬ್ಯಾನರ್ನಡಿಯಲ್ಲಿ ಶೈಲೇಶ್ ಅಂಬೆಕಲ್ಲು ಹಾಗೂ ಲಕ್ಷ್ಮಣ್ ಬಿಕೆ ನಿರ್ಮಿಸಿರುವ ಭಾವತೀರ ಯಾನ ಸಿನಿಮಾ ಫೆಬ್ರವರಿ 21ರಂದು ರಾಜ್ಯಾದ್ಯಂತ ಬಿಡುಗಡೆಯಾಗುತ್ತಿದೆ ಎಂದು ಚಿತ್ರ ನಿರ್ದೇಶಕ ಮಯೂರ್ ಅಂಬೆಕಲ್ಲು ಮಂಗಳೂರಿನಲ್ಲಿ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾಹಿತಿ ನೀಡಿದರು. ತಾರಾಗಣದಲ್ಲಿ ರಮೇಶ್ ಭಟ್, ವಿದ್ಯಾಮೂರ್ತಿ, ತೇಜಸ್ ಕಿರಣ್, ಆರೋಹಿ ನೈನಾ, ಅನುಷಾ ಕೃಷ್ಣ, ಚಂದನಾ ಅನಂತಕೃಷ್ಣ, ಸಂದೀಪ್ ರಾಜಗೋಪಾಲ್, ಸಿತಾರಾ, ಶ್ರೀನಿವಾಸ ಕೆಸ್ತೂರು, ಶಮಾತ್ಮಿಕ, ವಿಭಾ ಡೊಂಗ್ರೆ ಮತ್ತಿತರರು ನಟಿಸಲಿದ್ದಾರೆ. ಪ್ರೀತಿ ಎಂಬ ವಿಷಯದ ಸುತ್ತ ಸಾಗುವ ಚಿತ್ರ ಭಾವತೀರಯಾನ ಸುಂದರವಾದ ಪ್ರೇಮಕಥೆಯನ್ನು ಹೊಂದಿರುವಂತಹ ಚಿತ್ರ ಇದಾಗಿದ್ದು, 6 ವರ್ಷದಿಂದ 60 ವರ್ಷದವರೆಗಿನ ಪ್ರತಿಯೊಬ್ಬರಿಗೂ ಆಪ್ತವೆನಿಸುವಂತಹ ರೀತಿಯಲ್ಲಿ ಮೂಡಿಬಂದಿದೆ. ಪ್ರೀತಿಯ ಹೊಸ ಆಯಾಮವನ್ನು ಸಂಪೂರ್ಣ ಮನರಂಜನೆ ಮೂಲಕ ಪ್ರೇಕ್ಷಕರ ಮುಂದಿಡಲು ಚಿತ್ರತಂಡ ಸಜ್ಜಾಗಿದೆ. ಹಲವಾರು ಭಾವನಾತ್ಮಕ ಅಂಶಗಳು ಈ ಚಿತ್ರದಲ್ಲಿರೋದ್ರಿಂದ ಈ ಚಿತ್ರಕ್ಕೆ ಹೊಂದುವಂತಹ ಭಾವತೀರಯಾನ ಎಂಬ ಹೆಸರನ್ನು ನೀಡಲಾಗಿದೆ. 20 ದಿನಗಳು ಚಿತ್ರೀಕರಣ ನಡೆದಿದ್ದು, ಬೆಂಗಳೂರು, ಚಿಕ್ಕಬಳ್ಳಾಪುರ, ಚಿಕ್ಕಮಗಳೂರು, ಸಕಲೇಶಪುರ, ಮಂಗಳೂರು, ಸುಳ್ಯ ಮುಂತಾದ ಸ್ಥಳಗಳಲ್ಲಿ ಚಿತ್ರೀಕರಣ ಮಾಡಲಾಗಿದೆ ಎಂದರು. ನಿರ್ದೇಶನದಲ್ಲಿ ತೇಜಸ್ ಕಿರಣ್ ಜೊತೆಯಾಗಿದ್ದಾರೆ. ಶಿವಶಂಕರ್ ನೂರಂಬಡ ಛಾಯಾಗ್ರಹಣ, ಮಯೂರ್ ಅಂಬೆಕಲ್ಲು ಸಂಗೀತ, ಸುಪ್ರೀತ್ ಸಂಕಲನ, ವಿಶಾಖ್ ನಾಗಲಪುರ ಸಂಭಾಷಣೆ, ಮಯೂರ್ ನಾಯ್ಕ ಹಾಗೂ ಭಾನುಪ್ರಕಾಶ್ ಜೋಯಿಸ್ ಸಾಹಿತ್ಯವಿದೆ. ಈ ಚಿತ್ರವನ್ನು ಶಾಖಾಹಾರಿ ಸಿನಿಮಾ ನಿರ್ಮಾಣ ಮಾಡಿದ ಕೀಳಂಬಿ ಮೀಡಿಯಾ ಲ್ಯಾಬ್ ಪ್ರಸ್ತುತಪಡಿಸುತ್ತಿದ್ದು, ಜನನಿ ಪಿಕ್ಚರ್ಸ್ ರಾಜ್ಯಾದ್ಯಂತ ವಿತರಣೆ ಮಾಡುತ್ತಿದೆ ಎಂದರು.
ಭಾವತೀರಯಾನ ಒಂದು ಹೊಸ ತಂಡದ ಹೊಸ ಚಲನಚಿತ್ರ. ಈಗಿನ ಪೀಳಿಗೆಯ ಲವ್ ಸ್ಟೋರೀಸ್ಗೂ ಹಿಂದಿನ ಪೀಳಿಗೆಯ ಲವ್ ಸ್ಟೋರೀಸ್ಗೂ ಏನು ವ್ಯತ್ಯಾಸ ಇತ್ತು, ಈಗ ಎಮೋಷನ್ಸ್ ಎಲ್ಲಿಗೆ ಹೋಗ್ತಾ ಇದೆ, ಯಾವ ದಿಕ್ಕಿನ ಕಡೆಗೆ ಭಾವನೆಗಳು ಹೋಗ್ತಾ ಇದೆ ಅನ್ನೋದ್ರ ಬಗ್ಗೆ ಒಂದು ಬಹಳ ವಿಭಿನ್ನವಾಗಿ ಹಾಗೆ ಒಂದು ಎಂಟರ್ಟೈನ್ಮೆಂಟ್ ಜೊತೆಗೆ ಒಂದು ಹೇಳೋ ಪ್ರಯತ್ನ ನಮ್ಮ ಈ ಸಿನಿಮಾದಲ್ಲಿ ಮಾಡಿದ್ದೀವಿ.
ದಕ್ಷಿಣ ಕನ್ನಡದಲ್ಲಿ ಮೊದಲು ಮಾಡ್ತಾ ಇದೀವಿ ಅಂತ. ಸೊ ಹಾಗಾಗಿ ಏನೋ ಒಂಥರ ಖುಷಿ ಇದ್ರಲ್ಲಿ. ದಕ್ಷಿಣ ಕನ್ನಡದಿಂದ ಎಷ್ಟೆಷ್ಟೋ ಒಳ್ಳೊಳ್ಳೆ ಕಲಾವಿದ್ರು ಬಂದಿದ್ದಾರೆ, ಒಳ್ಳೊಳ್ಳೆ ಆರ್ಟಿಸ್ಟಿಕ್ ಸಪೋರ್ಟ್ ಮಾಡಿದೀರಾ. ಹಾಗೆ ನಮ್ಮ ಈ ಭಾವತೀರ ಯಾನ ಒಂದು ಹೊಸ ತಂಡ, ಒಳ್ಳೆ ಕತೆಯೊಂದಿಗೆ ಬರ್ತಾ ಇದೀವಿ. ನಿಮ್ಮ ಒಂದ್ ಸಪೋರ್ಟ್ ನಮ್ಗೆ ತುಂಬಾ ಮುಖ್ಯ. ಈ ಕತೆ ನಿಮ್ಗೆ ಇಷ್ಟ ಆಗತ್ತೆ ಅಂತ ನನಗೆ ಖಂಡಿತವಾಗ್ಲೂ ನಂಬಿಕೆ ಇದೆ. ಯಾಕಂದ್ರೆ ಒಂದ್ ಒಳ್ಳೆ ಲವ್ ಸ್ಟೋರಿ ಅಂತ ಹೇಳ್ಬೋದು. ನೀವು ಈಗಾಗ್ಲೇ ತುಂಬಾ ಲವ್ ಸ್ಟೋರಿಗಳನ್ನ ನೋಡಿದ್ರು ಕೂಡ ಇದ್ರಲ್ಲಿ ಒಂದು ಡಿಫ್ರೆಂಟ್ ಪರ್ಸ್ಪೆಕ್ಟಿವ್ ತೋರಿಸಿದ್ದಾರೆ. ಫ್ರೆಂಡ್ಶಿಪ್ ಇಮೋಷನ್ಸ್ ಆಗಿರ್ಬೋದು, ತಂದೆ ಮಕ್ಕಳಲ್ಲಿರೋ ಒಂದು ರಿಲೇಶನ್ಶಿಪ್ ಆಗಿರ್ಬೋದು, ಇದನ್ನ ತುಂಬಾ ಚೆನ್ನಾಗಿ ಕತೆಲಿ ತಗೊಂಡಿದ್ದಾರೆ, ಹಾಗೆ ಪಿಕ್ಚರೈಸ್ ಮಾಡಿದ್ದಾರೆ ಕೂಡ. ಫ್ಯಾಮಿಲಿ ಜೊತೆ ಕೂತು ನೋಡುವಂತಹ ಚಿತ್ರ ನಿಮ್ಗೆಲ್ಲರಿಗೂ ಇಷ್ಟ ಆಗತ್ತೆ. ಪ್ಲೀಸ್ ಥಿಯೇಟರ್ಸ್ಗೆ ಹೋಗಿ ನೋಡಿ.
ಈ ಸಿನಿಮಾ ಯಾಕೆ ನೋಡಬೇಕು ಅಂತಂದ್ರೆ, ಎಮೋಷನ್ಸ್ ಅನ್ನೋದು ಈಗಿನ ಜನ್ರೇಷನ್ ಅಲ್ಲಿ, ಈಗಿನ ಯೂತ್ಸ್ ಅಲ್ಲಿ ತುಂಬಾ ಸರ್ಫೇಸ್ ಲೆವೆಲ್ ಅಲ್ಲಿ ಹೋಗ್ತಿದೆ ಅಂತ ತುಂಬಾ ಅಬ್ಸರ್ವ್ ಮಾಡಿದ್ವಿ. ಅಂದ್ರೆ ಪ್ರೀತಿ ಅನ್ನೋ ವಿಷಯದಲ್ಲಿ ಬರೀ ಹುಡುಗ ಹುಡುಗಿ ಅನ್ನೋ ಪ್ರೀತಿ ಮಾತ್ರ ಅಲ್ಲ, ತಂದೆ ತಾಯಿ ಪ್ರೀತಿ ಆಗಿರ್ಬೋದು, ಅಕ್ಕ ತಂಗಿ ಪ್ರೀತಿ ಆಗಿರ್ಬೋದು, ಎಂತ ಒಂದು ಸಂಬಂಧ ಇದೆಯಲ್ಲ, ಅದೆಲ್ಲ ಸಂಬಂಧಗಳಿಗೂ ತುಂಬಾ ಸರ್ಫೇಸ್ ಲೆವೆಲ್ ಅಲ್ಲಿ ಹೋಗ್ತಿದ್ದಾರೆ. ಅದು ಯಾವ ರೀತಿ ಅದು ಪರಿಣಾಮ ಬೀಳ್ತಿದೆ ಅಂದ್ರೆ, ಜನರಿಗೆ ಒಬ್ರು ಒಬ್ರು ಭಾವನೆ ಗೊತ್ತಾಗಕ್ ಸಾಧ್ಯನೇ ಇಲ್ಲ.
ಸುದ್ದಿಗೋಷ್ಠಿಯಲ್ಲಿ ನಟ ತೇಜಸ್ ಕಿರಣ್, ನಟಿಯರಾದ ಆರೋಹಿ ನೈನಾ, ಅನುಷಾ ಕೃಷ್ಣ, ಶೈಲೇಶ್ ಅಂಬೆಕಲ್ಲು ಮತ್ತಿತರರು ಉಪಸ್ಥಿತರಿದ್ದರು.